ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಂಡಿಸ್ತಾ ಇದ್ದಾರೆ. ಘಟನೆಯ ಡೀಟೇಲ್ಸ್ ಕೊಡ್ತಾ ಇದ್ದಾರೆ. ಘಟನಾ ಸ್ಥಳದಿಂದ ಹೋದ ಬಳಿಕ ಪವಿತ್ರ ಗೌಡ ಸಮತಾಗೆ ಕರೆ ಮಾಡಿದ್ರು. ಪವಿತ್ರ ಗೌಡ ಖುಷಿಯಾಗಿ ಸಮತಾ ಜೊತೆ ಮಾತನಾಡಿದ್ದಾರೆ. ಕೆಟ್ಟದಾಗಿ ಮೆಸೇಜ್ ಮಾಡಿದ್ದವನ್ನ ಕರೆದುಕೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ ಪವಿತ್ರ ಸಮತಾ. ನನ್ನ ಕರೆದುಕೊಂಡು ಹೋಗಲು ದರ್ಶನ್ ಬರ್ತಿದ್ದಾರೆ ಎಂದಿದ್ರು. ಆ ಜಾಗಕ್ಕೆ ಹೋಗಲು ಬುದ್ಧಿ ಇಲ್ವಾ ಅಂತ ಸಮತಾ ಇವರ ಆಪ್ತೆ ಬೈದಿದ್ರು. ಯಾವಾಗ ಈ ಡೀಟೇಲ್ಸ್ ಅನ್ನ ಪವಿತ್ರ ಗೌಡ ಕೊಡ್ತಾರೆ, ಆಗ ಸಮತಾ ಅವರ ಫ್ರೆಂಡ್ ಬೈತಾರಂತೆ. ಈ ಎಲ್ಲ ವಿಚಾರವನ್ನ ಎಸ್ಪಿಪಿ ತಮ್ಮ ವಾದದಲ್ಲಿ ಮಂಡಿಸ್ತಾ ಇದ್ದಾರೆ. ಕೆಟ್ಟದಾಗಿ ಮೆಸೇಜ್ ಮಾಡಿದವನನ್ನ ಕರೆದುಕೊಂಡು ಬಂದಿದ್ದಾರೆ. ಘಟನಾ ಸ್ಥಳದಿಂದ ಹೋದ ಬಳಿಕ ಪವಿತ್ರ ಗೌಡ ಸಮತಾಗೆ ಕರೆ ಮಾಡಿ ಹೇಳ್ತಾರೆ. ಪವಿತ್ರ ಗೌಡ ಖುಷಿಯಾಗಿ ಸಮತಾ ಜೊತೆಗೆ ಮಾತಾಡಿದ್ದಾರೆ. ನನ್ನ ಕರೆದುಕೊಂಡು ಹೋಗಲು ದರ್ಶನ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರು ಸಮತಾಗೆ ಪವಿತ್ರ ಗೌಡ. ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರ ವಾದ ಇದು. ನನ್ನ ಜೊತೆ ಕೆಟ್ಟದಾಗಿ ಮೆಸೇಜ್ ಮಾಡಿದವನನ್ನ ಕರೆದುಕೊಂಡು ಬಂದಿದ್ದಾರೆ ಅಂತ ಪವಿತ್ರ ಗೌಡ ಮಾಹಿತಿ ಕೊಡ್ತಾರೆ. ಈಗ ನನ್ನ ಕರೆದುಕೊಂಡು ಹೋಗೋದಕ್ಕೆ ದರ್ಶನ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಜಾಗಕ್ಕೆ ಹೋಗೋದಕ್ಕೆ ಬುದ್ಧಿ ಇಲ್ವಾ ಅಂತ ಸಮತಾ ಬೈದಿದ್ರು. ಪವಿತ್ರ ಗೌಡ ಆಪ್ತೆ, ಅವರ ಸ್ನೇಹಿತೆ ಸಮತಾ. ಸ್ಟೋನಿ ಬ್ರೂಕ್ ಹೋಟೆಲ್ ಹೋಗಿ ದರ್ಶನ್ ಕಿವಿಯಲ್ಲಿ ಹೇಳುವ ಸಿಸಿಟಿವಿ ಇದೆ ಮತ್ತು ದರ್ಶನ್ ಕಾರಿನ ಚಲನವಲನದ ಎಲ್ಲ ದೃಶ್ಯಗಳು ಕೂಡ ರೆಕಾರ್ಡ್ ಆಗಿದೆ. ಸಿಸಿಟಿವಿ ದೃಶ್ಯಗಳ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ ಎಸ್ಪಿಪಿ. ದರ್ಶನ್ ಮತ್ತು ಕಾರಿನ ಚಲನವಲನದ ಎಲ್ಲಾ ದೃಶ್ಯಾವಳಿಗಳು ಕೂಡ ರೆಕಾರ್ಡ್ ಆಗಿದ್ದಾವೆ. ಎಫ್ಎಸ್ಎಲ್ ರಿಪೋರ್ಟ್ಗಳನ್ನು ಉಲ್ಲೇಖ ಮಾಡಿ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಾಡ್ತಿದ್ದಾರೆ. ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲಿ ದರ್ಶನ್ ಕಿವಿಯಲ್ಲಿ ಹೇಳುವಂತಹ ಫುಟೇಜ್ಗಳು, ದೃಶ್ಯಗಳು ರೆಕಾರ್ಡ್ ಆಗಿದ್ದಾವೆ. ಎಫ್ಎಸ್ಎಲ್ನಲ್ಲೂ ಕೂಡ ಅದು ದೃಢಪಟ್ಟಿದೆ. ಆ ರಿಪೋರ್ಟ್ಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ ಎಸ್ಪಿಪಿ ಪ್ರಸನ್ನಕುಮಾರ್. ದರ್ಶನ್, ಆತನ ಕಾರು, ಎಲ್ಲ ಚಲನವಲನದ ದೃಶ್ಯಾವಳಿಗಳು ಕೂಡ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದ್ದಾವೆ ಅಂತ ಎಸ್ಪಿಪಿ ಪ್ರಸನ್ನಕುಮಾರ್ ಅವರ ವಾದ.
FSL ರಿಪೋರ್ಟ್ಗಳ ಕುರಿತಂತೆ ಎಸ್ಪಿಪಿ ವಾದ ಮಂಡಿಸ್ತಾ ಇದ್ದಾರೆ. ಆರೋಪಿಗಳ ಬಟ್ಟೆಯಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆಗಳು ಸಿಕ್ಕಿದ್ದಾವೆ. ಆರೋಪಿಗಳ ಬಟ್ಟೆ, ಚಪ್ಪಲಿ ಹಾಗೂ ಶೂಗಳಲ್ಲಿ ರಕ್ತದ ಕಲೆಗಳು ಸಿಕ್ಕಿದ್ದಾವೆ. ಎಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣ ವಿವರವನ್ನ ಕೋರ್ಟ್ಗೆ ಈಗಾಗಲೇ ನೀಡಲಾಗಿದೆ, ಕೊಡಲಾಗಿದೆ. ಆರೋಪಿಗಳ ಬಟ್ಟೆ, ಚಪ್ಪಲಿ ಹಾಗೂ ಅವರ ಶೂಗಳಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆಗಳು ಪತ್ತೆಯಾಗಿದೆ. ಎಲ್ಲವನ್ನು ಕೂಡ ಈ ವಿವರಗಳನ್ನ, ವರದಿಗಳನ್ನ ಕೋರ್ಟ್ಗೆ ನೀಡಲಾಗಿದೆ ಅಂತ FSL ರಿಪೋರ್ಟ್ಗಳನ್ನ ಉಲ್ಲೇಖ ಮಾಡಿ SPP Prasannakumar ವಾದ ಮುಂದುವರಿಸ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.